ಅತಿ ಕಡಿಮೆ ಬೆಲೆಗೆ ಮಾರುತಿ Suzuki Wagonr ಮಾರಾಟಕ್ಕೆ ಬಂದಿದೆ. ಇದು 2010ನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಮಾಹಿತಿಗಾಗಿ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಮ್ಮ ಚಾನಲಲ್ಲಿ ನಿಮಗೆ ಎಲ್ಲ ಥರದ ಗಾಡಿಗಳ ಮಾಹಿತಿಯು ದೊರಕುತ್ತದೆ. ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಡೈರೆಕ್ಟ್ ಹೋಗಿ ಗಾಡಿಯನ್ನು ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಮತ್ತು ಈ ಗಾಡಿಯ ಮಾಹಿತಿಗಾಗಿ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
Hello.
Hello.
Sir, Maruti Suzuki Wagonr VXI ಮಾರಾಟಕ್ಕಿದೆಯಾ?
ಹಾಂ ಸರ್.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಸರ್, ಅದು 2010, ಸೆಕೆಂಡ್ ಓನರ್ ಗಾಡಿ ಸರ್ ಅದು.
ಓಕೆ ಸರ್, ಎಷ್ಟು ಓಡಿದೆ ರನ್ನಿಂಗು?
ಸರ್, ಅದು 72,000 ರನ್ನಿಂಗ್ ಆಗಿದೆ. ಆಮೇಲೆ ಸರ್, ಅದು ಫ್ರೆಶ್ ಎಫ್ಸಿನೂ ಮಾಡಿಸಿದ್ದೀವಿ ಸರ್ ಮೊನ್ನೆ. 2030ರ ಮುಟ FC ಇದೆ.
ಓಕೆ ಸರ್, ಟೈಯರ್ ಎಷ್ಟು ಪರ್ಸೆಂಟ್ ಇದೆ?
ಸರ್, ಟೈಯರ್ ನಿಮಗೆ 80ಯಿಂದ 90% ಟೈಯರ್ ಇದಾವೆ ಸರ್, ನಾಲ್ಕು ಮತ್ತು ಅದು ಸ್ಟೆಪ್ನಿ ಸೇರಿ ಸರ್ ಐದು.
ಹಾಂ, ಓಕೆ ಸರ್. ಸರ್, ನೀವು ಓನರಾ ಡೀಲರಾ?
ಸರ್, ನಾವು ಓನರೇ ಸರ್ ನಾವು.
ಓನರಾ?
ಹ್ಞೂ.
RC ಕಾರ್ಡಲ್ಲಿ ನಿಮ್ಮ ಹೆಸರಿದೆಯಾ ಸರ್?
RC ಕಾರ್ಡಲ್ಲಿ ಸರ್ ನಮ್ಮ ಅಣ್ಣವರು. ಅಂದರೆ ಸರ್, ನಮ್ಮ ಫ್ರೆಂಡಿಂದದು ಗಾಡಿ. ನಾವು ತೊಗೊಂಡಿದ್ವಿ. ಈಗ ನಮ್ಮ ಅಣ್ಣವ್ರು ಯಾಕೋ ಶೋರೂಮ್ ಗಾಡಿ ಬೇರೆದು ಗಾಡಿ ತೊಗೊಳೋಣ ಅಂತೇಳಿ ಅದು ಎಕ್ಸ್ಚೇಂಜ್ ಮಾಡೋಕ್ಕಂತ ಕೊಡೋಣ ಅಂತ ಅಂತ ಹೇಳಿ ಕೊಡ್ತಾ ಇದೀವಿ sir.
Okay sir. Sir, location?
Sir, ಇದು ಲೊಕೇಶನ್ನು ಇದು ಸಾಸ್ವೆಹಳ್ಳಿ ಅಂತೇಳಿ ಊರು, ಹೊನ್ನಳ್ಳಿ ತಾಲೂಕು, ದಾವಣಗೆರೆ ಡಿಸ್ಟಿಕ್ ಸರ್ ಇದು.
ಓಕೆ ಸರ್. ಸರ್, ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡಿಕೊಡ್ಬೇಕಾ?
ಆಯ್ತು ಸರ್, ನಾವು CC condition sir. ಬೇಕಾದ್ರೆ CC ತೆಗೆಸ್ಕೊಡಿ ಅಂದರೆ ನಾವು ತೆಗೆಸ್ಕೊಡ್ತೀವಿ. ಆಮೇಲೆ ಸರ್, ಇನ್ಶೂರೆನ್ಸ್ ಒಂದು ಲ್ಯಾಪ್ಸ್ ಇದೆ, ಅದು ಕಸ್ಟಮರ್ ಮೇಲೆ ಡಿಪೆಂಡ್ ಸರ್ ಅದು. ಗಾಡಿ ಮಾತ್ರ ಸರ್, ಇಂಜಿನ್ ಆಗಲಿ ಟಿಂಕರಿಂಗ್ ಆಗಲಿ ಏನು ₹1 ಕೆಲಸ ಇಲ್ಲ ಸರ್. ಗಾಡಿ ಭಾಳ ನೀಟಾಗಿದೆ, ಸೆಕೆಂಡ್ ಓನರ್ ಗಾಡಿ ಸರ್.
Okay sir.
Sir, ನಾವು 1.80 ಕೋಟಿಂಗ್ ಮಾಡ್ತಾ ಇದ್ದೀವಿ.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ಹಾಂ ಸರ್, ನಿಮ್ಮ ಕಡೆಯಿಂದ ಬಂದರೆ ನಾವು ನೆಗೋಷಿಯಬಲ್ ಮಾಡಿಕೊಡ್ತೀವಿ ಸರ್. ಬೇಕಾದ್ರೆ ಒಂದು 5-10 ಸಾವಿರ ರೂಪಾಯಿ ಏನಾದ್ರು ನೆಗೋಷಿಯಬಲ್ ಮಾಡಿಕೊಡ್ತೀವಿ ಸರ್.
ಓಕೆ ಸರ್, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಇತ್ತಾ ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಸರ್, ನಾವು ಅದು ಶೋರೂಮಲ್ಲಿ ಏನು ಬಂದಿದ್ದು ಅಷ್ಟು ಅದೇ ಅದೇ ಥರ ಇರೋದು ಸರ್. ಅದರಲ್ಲಿ ಸೀಟ್ ಆಗಲಿ, ಸೀಟ್ ಫ್ಯಾಬ್ರಿಕ್ ಸೀಟ್ ಇದೆ, ಶೋರೂಮಿಂದ ಏನು ಬರುತ್ತೋ ಅದು, ಮ್ಯೂಸಿಕ್ ಸಿಸ್ಟಮ್ ಇದೆ. ಅದು ಬಿಟ್ಟರೆ ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಮಾಡಿಸಿಲ್ಲ ಸರ್ ನಾವು. ಶೋರೂಮಿಂದ ಏನಿದೆ ಅದೇ ಇರೋದು ಅದರಲ್ಲಿ.
ಓಕೆ ಸರ್, ಏನಾದ್ರು ಲೋನ್ ಇತ್ತಾ ಸರ್?
ಇಲ್ಲ ಸರ್, ಅದೆಲ್ಲ ಏನೂ ಇಲ್ಲ ಸರ್. ಕ್ಯಾಶ್. ಇಲ್ಲ ಸರ್, ಅದೆಲ್ಲ ಏನಾದರೂ ಇದ್ದರೆ ನಾವು CC condition ಅಲ್ಲ ಸರ್.
ಆ ಥರ ಏನೂ ಇಲ್ಲ ಸರ್. ನಾವು CC condition ನಾವೇ ತೆಗೆಸ್ಕೊಡ್ತೀವಿ.
ಓಕೆ ಸರ್, ಏನಾದ್ರು ಡ್ಯಾಮೇಜ್ ಇತ್ತಾ, ಸ್ಕ್ರ್ಯಾಚ್ ಏನಾದ್ರು?
ಇಲ್ಲ ಸರ್, ಆ ಥರದ್ದು ಏನೂ ಇಲ್ಲ ಸರ್. ₹1 ಖರ್ಚೇ ಇಲ್ಲ ಸರ್ ಅವರಿಗೆ. ನೀಟಾಗಿದೆ, ಗುಡ್ ಕಂಡೀಷನಲ್ಲಿದೆ ಗಾಡಿ ಮಾತ್ರ. ಒರಿಜಿನಲ್ ಗಾಡಿ ಸರ್.
ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ ಸರ್.
ಓಕೆ ಸರ್, ಓಕೆ. ಇದೇ ನಂಬರ್ ಸರ್ ನಮ್ಮದು.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾ? ನನ್ನ ನಂಬರಾದ 7406925565ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಮತ್ತು ಒಂದು ಯೂಟ್ಯೂಬ್ನ ಲಾಂಗ್ ವಿಡಿಯೋ ಒಂದು ನನಗೆ ಸೆಂಡ್ ಮಾಡಿ. ಯಾಕೆಂದರೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕೆ. ನನ್ನ ನಂಬರ್ ತಿಳಿದಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರುತ್ತೇನೆ. ಅದುವೇ ನನ್ನ ನಂಬರ್. ನನ್ನ ನಂಬರಿಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡುತ್ತೇನೆ. ರಿಪ್ಲೈ ಕೊಟ್ಟ ತಕ್ಷಣ ನೀವು ನಿಮ್ಮ ಕಾರ್ ಅಥವಾ ಬೈಕಿನ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ಸೆಂಡ್ ಮಾಡಿ. ಸೆಂಡ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಗಾಡಿಯನ್ನು ಪ್ರಮೋಷನ್ ನಾನು ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಯಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತಿಷ್ಟು ಮಾಹಿತಿಯನ್ನು ನಿಮ್ಮ ಎದುರು ತರುತ್ತೇನೆ. ಅದಕ್ಕೋಸ್ಕರ ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್.